ನಂದು ರಾಜೀನಾಮೆ ಕೊಡ್ತೀನಿ ಸರ್. ಚಿತ್ರಹಿಂಸೆ ಭಾಳ ಐತೆ ಸರ್. ನಮ್ಮ ಕುಟುಂಬಕ್ಕೆ ಏನಾರು ತೊಂದರೆ ಸರ್, ನಾವಿರೋದು ಮೂವರೇ ಸರ್ ನಮ್ಮ ಕುಟುಂಬ.
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿದ್ದೀವಿ. ತಾಲೂಕು ಪಂಚಾಯತಿ ಕಚೇರಿ ಮುಂದೆ ಇದ್ದೀವಿ. ಇಲ್ಲಿ ಕುಡ್ತಿನಮಗ್ಗಿ ಎಂಬ ಗ್ರಾಮ ಸಭೆ ಬರುತ್ತೆ. ಆ ಗ್ರಾಮ ಸಭೆಗೆ ಒಬ್ಬ ಸದಸ್ಯರು ನಮ್ಮ ಎದುರಿಗಿದ್ದಾರೆ, ನಮ್ಮ ಜೊತೆಯಲ್ಲಿದ್ದಾರೆ. ಅಂಬಳಿ ಪಂಚಾಯತಿ ಸಂಬಂಧಪಟ್ಟಂಥ ಗ್ರಾಮ ಸಭೆ ಸದಸ್ಯೆ ಲಲಿತಾ ಕಾಳಾಚಾರ್ಯ ಅಂತೇಳಿ ಅವ್ರ ಹೆಸರು. ಅವರು ಸದಸ್ಯರಾಗಿ ಸುಮಾರು ಎಷ್ಟು ವರ್ಷ ಆಯ್ತಮ್ಮ ನೀವು ಸದಸ್ಯರಾಗಿ?
2.5 ವರ್ಷ ಆಯ್ತು ಸರ್.
2.5 ವರ್ಷ ಆಯ್ತಾ? ಈಗ ಅವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಅವ್ರು ಮಾಡಿಸ್ತಕ್ಕಂತಹ ಕಾಮಗಾರಿಗೆ ಸಂಬಂಧಪಟ್ಟಂತೆ ಯಾವುದೇ ಅಮೌಂಟನ್ನು ಬಿಡುಗಡೆ ಮಾಡ್ತಾ ಇಲ್ಲ ಅಂತ ಅವರು ಆರೋಪ ಮಾಡ್ಲಿಕ್ಕೆ ಬಂದಿದ್ದಾರೆ. ಈಗ ನಮ್ಮ ಜೊತೆಲಿ ಅವರೇ ಇದ್ದಾರೆ, ಅವರೇ ವಿಚಾರ ಮಾಡೋಣ ಬನ್ನಿ.
ಗ್ರಾಮ ಪಂಚಾಯತಿ ಸದಸ್ಯರು ಸರ್, ಅಂಬ್ಳಿಯಿಂದ ಸರ್ ಕುರ್ತಮಗೆ ಸದಸ್ಯರಾಗಿದ್ದೀವಿ ಸರ್ ನಾವು. ನಮಗೆ ಏನೇ ಕೆಲಸ ಮಾಡಿದ್ದು ನಾವೇನಾರು ಕೇಳೋಕೆ ಹೋದರೆ ನಮಗೆ ನೀನು ಯಾಕೆ ಬಂದು, ನೀವು ಯಾಕೆ ಕೇಳ್ತೀರಿ ಏನು ಅಂತಂದು ನಮ್ಗೆ ಯಾವುದು ಅಧಿಕಾರಿಗಳು ಹೋಗಿ ಕೇಳಿದ್ರು ಅವ್ರ ಹತ್ರ ಕೇಳೋಕ್ಕೂ ಬಿಡ್ತಾಯಿಲ್ಲ ಸರ್. ನಾವು ಬಿಲ್ ಮಾಡ್ರೆ ಚಾರ್ಜ್ ಲಿಸ್ಟಿಗೆ ಕೊಟ್ಟರು ನಮಗೇನು ಬಿಲ್ ಮಾಡ್ತಾಯಿಲ್ಲ ಸರ್. ಇಷ್ಟೆಲ್ಲ ಚಿತ್ರಹಿಂಸೆ ಇರೋದ್ರಿಂದ ನಾನು ಸರ್ ಭಾಳ ಚಿತ್ರಹಿಂಸೆ ಸರ್. ನನಗೆ ಒಂದು ನಿಂದನೆ ಒಂಥರ ಕೆಟ್ಟದಾಗಿ ಇದಾಗಿರೋ ಸರ್. ನನಗೆ ಭಾಳ ನಿಂದನೆಯಿಂದ ನನಗೆ ರಾಜೀನಾಮೆ ಕೊಡೋಕ್ಕಂತಲ್ಲ ನಾನು ಇಷ್ಟಪಟ್ಟು ನಾನು ಇವತ್ತು ಬೇಡ ಅಂತಂದು ಅಧಿಕಾರನೇ ಬೇಡ ಅಂತಂದು ಇಷ್ಟಪಟ್ಟು ಬರ್ತಾಯಿದ್ದೀನಿ ಸರ್ ನಾನು.
ಈಗ ನೀವು ಯಾವ ಕಾಮಗಾರಿ ಮಾಡಿಸಿದ್ರಿ, ಆ ಕಾಮಗಾರಿ ಯಾವ ವರ್ಷದಲ್ಲಿ ಮಾಡಿಸಿದ್ರಿ, ಆ ಕಾಮಗಾರಿಯ ಮೊತ್ತ ಎಷ್ಟಮ್ಮ?
2021 22 21 22 ಇಸ್ವಿ ಚರಂಡಿ ತೆಗ್ಸಿದ್ದು ಒಂದು,
2021 22ನೇ ಇಸ್ವಿ. ಚರಂಡಿ
ಏನು ಕಾಮಗಾರಿ
ಚರಂಡಿ ತೆಗ್ಸಿದ್ದು ಒಂದು ಊರ ಜಾತ್ರೆಯಲ್ಲಿ ಕ್ಲೀನ್ ಮಾಡಿಸಿದ್ದು.
ತೆಗ್ಸಿದ್ವಿ ಸರ್, ಚರಂಡಿ ತೆಗ್ಸಿದ್ದು ಸರ್. ಊರಾಗ ಜಾತ್ರೆಯಲ್ಲಿ ಇದು ಮಾಡಿದ್ದು ಸರ್. ಅದೊಂದು ಬಿಲ್ ಮಾಡಿಬಿಟ್ರೆ ಸರ್ ನಮಗೆ ಬ್ಯಾಡ ಸರ್, ಅದು ನಾವು ರಾಜೀನಾಮೆ ಕೊಟ್ಬಿಡ್ತೀವಿ ಸರ್. ಮನನೊಂದು ರಾಜೀನಾಮೆ ಕೊಡ್ತೀನಿ ಸರ್. ಭಾಳ ಹಿಂಸೆ ಐತೆ ಸರ್ ನಮ್ಗೆ.
ನೀವು ಹಿಂಸೆ ಕೊಡ್ತಕ್ಕಂಥವ್ರು ಯಾರಂತ ಹೇಳೋಕ್ಕಾಗುತ್ತಾ ನಿಮ್ಮ ಕೈಲ?
ಇಲ್ಲ ಸರ್,
ಯಾರ್ದು ಹೆಸ್ರು ಹೇಳೋಕೆ ಇಷ್ಟಪಡಲ್ಲ ಸರ್ ನಾನು. ಕೆಲವ್ರು ಇಷ್ಟ, ನನಗೆ ಯಾರ್ದು ಇಷ್ಟಪಡೋಕ್ಕಾಗಲ್ಲ ಸರ್. ನನಗೆ ಭಾಳ ಚಿತ್ರಹಿಂಸೆ, ಭಾಳ ಮನನೊಂದು ನಾನು ರಾಜೀನಾಮೆ ಕೊಡ್ತೀನಿ ಸರ್. ಅಷ್ಟೊಂದು ಬಿಟ್ಟರೆ ಇನ್ಯಾವುದಿಲ್ಲ ಸರ್ ನನಗೆ.
ನಮ್ಮ
ಎಲ್ಲ ದೌರ್ಜನ್ಯ ಜಾಸ್ತಿ ಮಾಡ್ತಾರೆ ಸರ್. ನಮ್ಮ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ. ಆ ಒಂದು ಉದ್ದೇಶಕ್ಕೆ ನಮ್ಮ ಮನೆಯವರೆಲ್ಲರೂ ಹೋಗಿರ್ತಾರೆ. ನಮ್ಮ ಮನೆ ಹತ್ರ ಬಂದು ಕೆಟ್ಟದಾಗಿ ಬೈಯೋದು ಎಲ್ಲ ಒಂಥರ ಚಿತ್ರಹಿಂಸೆ ಕೊಡ್ತಾರೆ ಸರ್. ನಾವಿರೋದು ಮೂವರೇ ಸರ್ ನಮ್ಮ ಕುಟುಂಬ. ನಮ್ಮದು ಭಾಳ ಭಾಳ ನಮಗೆ ಹಿಂದಿಲ್ಲ ಮುಂದಿಲ್ಲ, ಎಲ್ಲರೂ ತೋಳ್ಮಿದ್ರಿ ನಮ್ಮ ಹತ್ರಾಗ ದೌರ್ಜನ್ಯ ಮಾಡಕ್ಕೆ ಬರ್ತಾರೆ ಸರ್. ಇಷ್ಟೊಂದು ಬಿಟ್ಟರೆ ನನಗೆ ಇನ್ಯಾವುದಿಲ್ಲ ಸರ್.
ಈಗ ಅನುದಾನ ಬಿಡುಗಡೆ ಮಾಡ್ಬೇಕಂತೇಳಿ AD ಸರ್ಗೆ ನೀವು ಈಗ ಅನುಮೋದನೆ ಸಲ್ಲಿಸಿದ್ರ, ಮನವಿ ಪತ್ರ
ಮನಿ ಪಿಟಿ
ಹ್ಞೂ ಸರ್, ಇವಾಗ ಕೊಟ್ಟಿದ್ದೀವಿ ಸರ್.
ಸಲ್ಲಿಸಿದ್ದೀರಾ?
ಕೇಳಿ ಹೇಳಿ ಕೇಳಿ ಈ ಸಾರಿ
ಏಳೇ ಸಾರಿ ಕೊಟ್ಟಿದ್ದೀವಿ ಸರ್ ನಾವೀಗ.
ಹಾಂ, AD sir ಏನು ಹೇಳಿದ್ರು ಈಗ?
ಮಾತಾಡಿ
ಮಾತಾಡಿ ನಾವೆಲ್ಲ ಹೇಳ್ತೀವಿ ಸಗಳ್ರಿ PDOರಿಗೆ ಅಂತ ಹೇಳಿದಾರೆ ಸರ್.
ಬಿಲ್ ಮಾಡಿಸ್ತೇವೆ ಅಂತ
ಬಿಲ್ ಮಾಡಿಸ್ತೀವಿ ಅಂತ ಹೇಳ್ಯಾರ ಸರ್. ಬಿಲ್ಲು ನಿಮ್ದು ಆಲ್ರೆಡಿ ಮಾಡಿಸ್ತೀವಮ್ಮ ಐತೆ ಅಂತ ಹೇಳ್ತಾರೆ ಸರ್.
ಅದು ಮಾಡಿಸ್ತಿದ್ರೆ ನಾವು
ಮಾಡಿಸ್ಲಿದ್ರೆ ನಾವು ಮುಂದಿಂದು ಏನಾರ ಮತ್ತು ದಾರಿ ಮಾಡಿಕೊಡ್ರಿ ಸರ್ ಅಂತೇಳಿ ಅಷ್ಟೇ ಸರ್.
ನಿಮ್ಮ ಮುಖಾಂತರ.
ನನ್ನ ಉದ್ದೇಶ ಏನಿಲ್ಲ ಸರ್. ನನ್ನ ಮನ ನಂದು ರಾಜೀನಾಮೆ ಕೊಡ್ತೀನಿ ಸರ್. ಚಿತ್ರಹಿಂಸೆ ಭಾಳ ಐತೆ ಸರ್. ನಮ್ಮ ಕುಟುಂಬಕ್ಕೆ ಏನಾರು ತೊಂದರೆ ಆದರೆ ಅವರೇ ಹೊಣೆ ಸರ್, ನಮ್ಮ ಊರಾಗಿರೋರೇ ಹೊಣೆ.
ಅಷ್ಟೇ ನೋಡಿರಿ ಸರ್.
ಇಲ್ಲಿ ಇವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಗ್ರಾಮ ಪಂಚಾಯತಿಯ ಸದಸ್ಯ ಆಗಿದ್ದು ನಾನು ಮಾಡಿರ್ತಕ್ಕಂಥ ಕಾಮಗಾರಿಗೆ ಇವರು ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ. ಆ ಬಿಡುಗಡೆ ಮಾಡಲಿಕ್ಕೆ ಅನೇಕ ಸದಸ್ಯರು ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು ಅಡ್ಡಿಪಡಿಸ್ತಾ ಇದ್ದಾರೆ. ಅನೇಕ ರೀತಿಯಲ್ಲಿ ನಮಗೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಹಿಂಸೆ ಕೊಡ್ತಾ ಇದ್ದಾರೆ. ಊರಲ್ಲಿ ಇರಬಾರ್ದು, ನಾವು ಆ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ. ಅದರ ಪರ್ಪಸ್ ಆಗಿ ಇವ್ರು ಏನು ಮಾಡಿದ್ದಾರೆ, ಇವತ್ತು ತಾಲೂಕು ಪಂಚಾಯತಿಗೆ ಬಂದು ಇಲ್ಲಿ ಸಂಬಂಧಿಸಿದಂಥ AD ಸರ್ಗೆ ಈ ದಿನ ಅವರ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಆ AD sir ಕೆಲಸ ಮಾಡ್ತಾರೋ ಇಲ್ಲ ಅಂತೇಳಿ ಕಾದು ನೋಡ್ತೀವಿ.